ರೈತರೇ, ನಮ್ಮ ಚಾನೆಲ್ಗೆ ಸ್ವಾಗತ. ಇದು ದೇಶದ ಎಲ್ಲ ರೈತರು ಎದುರು ನೋಡುತ್ತಾ ಇರುವ PM ಕಿಸಾನ್ ಯೋಜನೆಯ 21ನೇ ಕಂತಿನ ಹಣ ಪ್ರತಿ ರೈತರ ಖಾತೆಗೆ ಇಂದು ಜಮವಾಗ್ತಾ ಇದೆ ಮತ್ತು ಎಷ್ಟೋ ಜನರಿಗೆ ಈ ಒಂದು ಹಣ ತಲುಪಿದೆ. ಇನ್ನು ಕೆಲವೊಂದಿಷ್ಟು ರೈತರಿಗೂ ಈ ಒಂದು ಹಣ ಜಮವಾಗ್ತಾ ಇದೆ. ಅದರ ಜೊತೆಗೆ ಹೊಸದಾಗಿ ಯೋಜನೆಗಳನ್ನು ಕೂಡ ಬಿಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ರೈತರಿಗೆ ಮಾತ್ರವಲ್ಲದೆ ಹೊಸ ಯೋಜನೆಯಲ್ಲಿ ಅರ್ಜಿ ಹಾಕಿದ್ರೆ 15,000 ಸಿಗುವಂತದ್ದು. ಈ ಒಂದು 15,000 ಯಾವ ರೀತಿ ಸಿಗುತ್ತದೆ ಮತ್ತು ಅದರ ಜೊತೆಗೆ ನಿಮಗೆ ಈ ಒಂದು ಯೋಜನೆಗೆ ಅರ್ಜಿ ಹಾಕಿದ್ರೆ 15,000 ಸಿಗುವಂತದ್ದು ಮತ್ತು ಸಾಲ ಬೇಕಂದ್ರೂ ಕೂಡ ಇಲ್ಲಿ 5% ಅಲ್ಲಿ 5% ಬಡ್ಡಿಯಲ್ಲಿ 3 ಲಕ್ಷದವರೆಗೂ ಕೂಡ ಸಾಲವನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ಹೊಸ ಯೋಜನೆ ಯಾವುದು ಮತ್ತು PM ಕಿಸಾನ್ ಯೋಜನೆ 21ನೇ ಕಂತಿನ ಹಣ ಇಂದು ಯಾವ ಜಿಲ್ಲೆಗೆ ಜಮವಾಗ್ತಾ ಇದೆ ಮತ್ತು ಈ ಒಂದು ಹಣ ಬರದೇ ಇರುವ ರೈತರು ಏನ್ ಮಾಡಬೇಕು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ಅತಿ ಮುಖ್ಯವಾಗಿರುವ ಕಾರಣಗಳಿಂದ ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಕೊನೆಯವರೆಗೂ ನೋಡಿ. ಕೇಂದ್ರ ಸರ್ಕಾರ 2025ರ 21ನೇ ಕಂತಿನ ಹಣ 9 ಕೋಟಿ ರೈತರಿಗೆ ಹಣ ಬಿಡುಗಡೆ ಆಗಿದೆ ಮತ್ತು 18,000 ಕೋಟಿ ರೈತರಿಗೆ ಹಣ ಜಮವಾಗ್ತಾ ಇದೆ. ಸ್ನೇಹಿತರಲ್ಲಿ 9 ಕೋಟಿ ರೈತರಿಗೆ ಹಣ ಬಿಡುಗಡೆ ಆಗಿದೆ. 18,000 ಕೋಟಿ ರಾಜ್ಯ ವ್ಯಾಪ್ತಿಯಾಗಿ ವರ್ಗಾವಣೆ ಆಗ್ತಾ ಇದೆ. ಪ್ರತಿಯೊಬ್ಬ ರೈತರಿಗೆ 2,000 ರೂಪಾಯಿ ಅಂತೆ ನೇರವಾಗಿ ರೈತರ ಖಾತೆಗೆ ಜಮಾವಾಗ್ತಾ ಇದೆ. ಈ ಒಂದು ಹಣವನ್ನು ಈಗಾಗಲೇ ಭಾರತದ ಬಹುತೇಕ ರಾಜ್ಯದಲ್ಲಿ ಜಮಾ ಮಾಡಲಾಗ್ತಾ ಇದೆ. ಕರ್ನಾಟಕಕ್ಕೆ ಬಂದಿರುವ ಹಣ ಅಧಿಕೃತ ಮಾಹಿತಿ ಇದಾಗಿದೆ. ರಾಜ್ಯದ ರೈತರಿಗೆ ಪ್ರತಿ ರೈತರಿಗೂ ಇಲ್ಲಿ ಹಣ ತಲುಪ್ತಾ ಇದೆ. ಕರ್ನಾಟಕಕ್ಕೆ ಎಷ್ಟು ಹಣ ಬಂದಿದೆ ಮತ್ತು ಎಷ್ಟು ಇದೆ ಮತ್ತು ಎಷ್ಟು ರೈತರಿಗೆ ಜಮಾವಾಗ್ತಾ ಇದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, 41 ಲಕ್ಷಕ್ಕೂ ಹೆಚ್ಚು ರೈತರಿಗೆ ಹಣ ಜಮಾವಾಗ್ತಾ ಇದೆ. ಸುಮಾರು 820 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಿದೆ. ಅನೇಕ ಜಿಲ್ಲೆಗಳಲ್ಲಿ ಹಣ ಜಮಾ ಆಗಿದ್ದು ಮತ್ತು ಬಹಳಷ್ಟು ಜಿಲ್ಲೆಗಳಲ್ಲಿ ಜಮಾ ಆಗಿದೆ. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಪೆಂಡಿಂಗ್ ಆಗಿದೆ. ಈ ಒಂದು ಕೂಡ ಹಣ ಜಮಾವಾಗ್ತಾ ಇದೆ. ಕೆಲವು ಜಿಲ್ಲೆಗಳಿಗೆ ಯಾವ ರೀತಿ ಹಣ ಜಮಾವಾಗ್ತಾ ಇದೆ ಅಂತ ನೋಡ್ಬಿಡೋಣ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾವ ಜಿಲ್ಲೆಗೆ ಹಣ ಜಮಾವಾಗ್ತಾ ಇದೆ ಅಂದ್ರೆ ಈಗಾಗಲೇ 21ನೇ ಕಂತಿನ ಹಣ ಪ್ರತಿ ರೈತರಿಗೂ ಜಮಾವಾಗ್ತಾ ಇದೆ. ಮತ್ತು ಯಾವ ಜಿಲ್ಲೆ ಅಂತ ನೋಡೋದಾದ್ರೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಮತ್ತು ಮೈಸೂರು, ಮಂಡ್ಯ, ಶಿವಮೊಗ್ಗ, ದಾವಣಗೆರೆ ಜಿಲ್ಲೆಗೂ ಬರ್ತಾ ಇದೆ. ಕೋಲಾರ, ಚಿತ್ರದುರ್ಗ ಮತ್ತು ಹಾಸನ, ಬಳ್ಳಾರಿ ರೈತರ ಖಾತೆಗೆ ಜಮಾವಾಗ್ತಾ ಇದೆ. ವಿಜಯನಗರ, ಕಲಬುರಗಿ, ಬೀದರ್, ರಾಯಚೂರು ಮತ್ತು ಯಾದಗಿರಿ ರೈತರಿಗೂ ಕೂಡ ಇಲ್ಲಿ PM ಕಿಸಾನ್ ಯೋಜನೆಯ ಹಣ ರೈತರ ಖಾತೆಗೆ ಕ್ರೆಡಿಟ್ ಆಗ್ತಾ ಇರುವಂತದ್ದು. SMS ಮೂಲಕ ಪ್ರತಿ ರೈತರಿಗೂ ಕೂಡ ಬರ್ತಾ ಇರುವಂತದ್ದು. ಇನ್ನು ಪ್ರಕ್ರಿಯೆಯಲ್ಲಿರುವ ಜಿಲ್ಲೆಗಳು ಅಂದ್ರೆ ಈ ಒಂದಿಷ್ಟು ಜಿಲ್ಲೆಗಳಿಗೆ ಈಗ ಹಾಕ್ತಾ ಇದ್ದಾರೆ. ಈ ಜಿಲ್ಲೆಗೆ ಹಾಕ್ತಾ ಇದ್ದಾರೆ. ಈ ಜಿಲ್ಲೆಗೆ ಹಾಕಿದ ಬಳಿಕ ಪ್ರತಿ ರೈತರಿಗೂ ಹಣ ಜಮಾವಾಗುತ್ತದೆ. ಮತ್ತೆ ಇಲ್ಲಿ ಪ್ರಕ್ರಿಯೆಯಲ್ಲಿ ನಡೆಸ್ತಾ ಇರುವ ಜಿಲ್ಲೆಗಳು ಯಾವುವು ಅಂತ ನೋಡೋದಾದ್ರೆ ಈ ಜಿಲ್ಲೆಗೆ ಹಾಕಿದ ಬಳಿಕ ಉಳಿದ ಜಿಲ್ಲೆಗೂ ಹಾಕ್ತಾ ಇದ್ದಾರೆ. ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕೊಪ್ಪಳ, ಗದಗ ಮತ್ತು ವಿಜಯಪುರ ಜಿಲ್ಲೆಗೂ ಬರ್ತಾ ಇದೆ. ಮತ್ತು ದಾವಣಗೆರೆ, ಬೆಳಗಾವಿ, ರಾಮನಗರ, ಚಿಕ್ಕಬಳ್ಳಾಪುರ, ಚಾಮರಾಜನಗರಕ್ಕೂ ಕೂಡ ಈ ಒಂದು ಹಣ ಕ್ರೆಡಿಟ್ ಆಗ್ತಾ ಇರುವಂತದ್ದು. ಸ್ನೇಹಿತರೆ, ಇಲ್ಲಿ ಪ್ರತಿ ರೈತರಿಗೂ ಹಣ ಜಮಾವಾಗ್ತಾ ಇದೆ. ಇಲ್ಲಿ 48 ಗಂಟೆ ಒಳಗಡೆ ಬರುವಂತದ್ದು. ಮೊದಲಿಗೆ ಹೇಳಿದೆನಲ್ವಾ, ಆ ಜಿಲ್ಲೆಗೆ ಇನ್ನು 2 ದಿನದಲ್ಲಿ ಜಮಾವಾಗುತ್ತದೆ ಮತ್ತು 2 ದಿನದಲ್ಲಿ ಜಮಾ ಆಗಿದ ಬಳಿಕ ಈ ಒಂದು ಹಣವನ್ನು ಕೂಡ ಇವಾಗ ಹೇಳಿರುವ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತದೆ. ಸ್ನೇಹಿತರೆ, ಹಣ ಜಮಾ ಆಗದೇ ಇದ್ರೆ ನೀವು ಯಾವ ರೀತಿ ಚೆಕ್ ಮಾಡಬೇಕು ಅಂತ ಕೂಡ ತಿಳಿಸ್ತೇನೆ. ಸ್ನೇಹಿತರೆ, ಹಣವನ್ನು ಯಾವ ರೀತಿ ಚೆಕ್ ಮಾಡಬೇಕು ಅಂತ ನೋಡೋದಾದ್ರೆ ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಇರುತ್ತದೆ ಅಥವಾ ಕ್ರೋಮ್ ಅಥವಾ ಗೂಗಲ್ನಲ್ಲಿ PM Kisan government in ಎನ್ನುವುದನ್ನು ಸರ್ಚ್ ಮಾಡಬೇಕಾಗುತ್ತದೆ. ಅಲ್ಲಿ ಸರ್ಚ್ ಮಾಡಿದ್ರೆ ಅದು ಕಾಣಿಸುತ್ತದೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಬೆನಿಫಿಷರಿ ಸ್ಟೇಟಸ್ ಅಂತ ತೋರಿಸುತ್ತದೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಸಂಖ್ಯೆ, ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ತಾಲೂಕನ್ನು ತೋರಿಸುತ್ತದೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಎಷ್ಟು ಹಣ ಜಮವಾಗುತ್ತದೆ ಎನ್ನುವ ಮಾಹಿತಿಯನ್ನು ಕೂಡ ನೀವು ನೋಡಬಹುದು ಮತ್ತು ಯಾವ ದಿನಾಂಕಿಗೆ ಬರುತ್ತದೆ ಅಂತ ಕೂಡ ನೋಡಬಹುದು. ರೈತರ ಬ್ಯಾಂಕ್ ಖಾತೆಗೆ ಈ ಒಂದು ಹಣ ಜಮವಾಗುತ್ತದೆ. ಈ ಒಂದು ಹಣವು ಯಾರಿಗೆ ಬರೋದಿಲ್ಲ ಅಂತ ನೋಡೋದಾದ್ರೆ, eKYC ಆಗದೇ ಇರುವ ರೈತರಿಗೆ ಜಮಾ ಆಗೋದಿಲ್ಲ. ಭೂಮಿಯ ದಾಖಲೆ ಸರಿಯಾಗಿಲ್ಲ ಅಂದ್ರೆ ಈ ಒಂದು ಹಣ ನಿಮ್ಮ ಖಾತೆಗೆ ಜಮವಾಗೋದಿಲ್ಲ. ಬ್ಯಾಂಕ್ ಖಾತೆ ತಪ್ಪಾದ್ರೆ ಹಣ ಜಮವಾಗೋದಿಲ್ಲ ಮತ್ತು IFSC code ಬದಲಾವಣೆ ಆದ್ರೂ ಕೂಡ ಹಣ ಜಮವಾಗೋದಿಲ್ಲ. PM Kisan ಯೋಜನೆ ಡೂಪ್ಲಿಕೇಟ್ ಮಾಡಿಸಿಕೊಂಡ ದಾಖಲೆಗಳನ್ನು ಸಲ್ಲಿಸಿರ್ತಾರಲ್ಲ, ಅಂತವ್ರಿಗೂ ಕೂಡ ಈ ಒಂದು ಯೋಜನೆ ಜಮವಾಗೋದಿಲ್ಲ. ಸ್ನೇಹಿತರೆ, ಒಂದು ಹಣ ನಿಮಗೆ ತಡವಾದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಒಂದು ಹಣವನ್ನು ಯಾವಾಗ ಬರುತ್ತದೆ ಅಂತ ಕೇಳಿದ್ರೆ ಅವರು ಕೂಡ ನಿಮಗೆ ತಿಳಿಸ್ತಾರೆ. ಮತ್ತು ಸ್ನೇಹಿತರೆ, ಇಲ್ಲಿ ಇದು ಅತ್ಯಂತ ಮುಖ್ಯವಾಗಿರುವ ಯೋಜನೆಯಾಗಿದೆ. ಪ್ರತಿಯೊಬ್ಬ ಕರ್ನಾಟಕದ ರೈತರಿಗೂ ಮತ್ತು ದೇಶದ ರೈತರಿಗೂ ಈ ಒಂದು ಯೋಜನೆ ಸಲ್ಲಿಸುವಂತದ್ದು. ಪ್ರತಿ ಜನರು ಕೂಡ ಈ ಒಂದು ಯೋಜನೆಯ ಲಾಭವನ್ನು ಕೂಡ ಪಡೆದುಕೊಳ್ಬಹುದು. ಇಲ್ಲಿ ರೈತರಷ್ಟೇ ಅಲ್ಲದೆ ಪ್ರತಿ ಕರ್ನಾಟಕದ ಜನರಿಗೂ ಈ ಒಂದು ಯೋಜನೆಯ ಲಾಭ ಸಿಗ್ತಾ ಇದೆ. ಸ್ನೇಹಿತರೆ, ಯಾವ ರೀತಿ ಅಂತ ನೋಡೋದಾದ್ರೆ, ಯಾವ ರೀತಿ 15,000 ನಿಮಗೆ ಸಿಗುವಂತದ್ದು ಮತ್ತು ಈ ಒಂದು ಯೋಜನೆ ಯಾವುದು ಅಂತ ನೋಡೋದಾದ್ರೆ, PM Vishwakarma ಯೋಜನೆ 2025ರ ಈ ಒಂದು ಯೋಜನೆಯ ಪ್ರತಿಯೊಬ್ಬ ಜನರಿಗೂ ಕೂಡ ಬರುವಂತದ್ದು ಉಚಿತವಾಗಿ ಸಿಗ್ತಾ ಇದೆ. 15,000 ಟೋಲ್ ಕಿಟ್ ಅನ್ನು ಕೂಡ ನೀಡ್ತಾ ಇದ್ದಾರೆ, ತರಬೇತಿಯನ್ನು ಕೂಡ ನೀಡ್ತಾ ಇದ್ದಾರೆ ಮತ್ತು ಅದರ ಜೊತೆಗೆ 500 ರೂಪಾಯಿ ನಿಮಗೆ ಭತ್ಯೆಯಾಗಿ ಕೂಡ ನೀಡ್ತಾ ಇದ್ದಾರೆ. ಕೇವಲ 5% ಬಡ್ಡಿಯಲ್ಲಿ 3 ಲಕ್ಷದವರೆಗೂ ಕೂಡ ಸಾಲವನ್ನು ನೀಡ್ತಾ ಇದ್ದಾರೆ. PM Vishwakarma ಯೋಜನೆ ಈ ಒಂದು ಯೋಜನೆಯು ಹೊಸದಾಗಿ ಪ್ರಾರಂಭಗೊಂಡಿದೆ. ಎಷ್ಟೋ ಜನರಿಗೆ ಅನುಕೂಲವಾಗುವಂತ ಈ ಒಂದು ಯೋಜನೆಯ ಜನರ ಜೀವನವನ್ನೇ ಬದಲಾಯಿಸಬಹುದು. ಅದರಿಂದ ಪ್ರತಿ ಜನರಿಗೂ ಕೂಡ ಇಲ್ಲಿ ಒಳ್ಳೆ ಅವಕಾಶ ಸಿಗಲಿ ಅಂತ ಕೂಡ ಇಲ್ಲಿ ಕೇಂದ್ರದಿಂದ ಈ ಒಂದು ಯೋಜನೆಗಳನ್ನು ಮೋದಿಜಿಯವರು ಕೂಡ ಹೊಸದಾಗಿ ಬಿಡುಗಡೆ ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಈ ಒಂದು ಯೋಜನೆಯ ಲಾಭ ಯಾವ ರೀತಿ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ. ಉಚಿತವಾಗಿ 15,000 ಸಿಗ್ತಾ ಇದೆ. ಟೋಲ್ ಕಿಟ್ ಕೂಡ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣ ಜಮವಾಗ್ತಾ ಇದೆ. 5ರಿಂದ 7 ದಿನದವರೆಗೂ ಕೂಡ ತರಬೇತಿಯನ್ನು ಕೂಡ ನೀಡ್ತಾ ಇದ್ದಾರೆ. ಅಂದ್ರೆ ಆಧುನಿಕ ತಂತ್ರೋಪಕರಣಕ್ಕೆ ಇಲ್ಲಿ ತರಬೇತಿಯನ್ನು ಕೂಡ ನೀಡುವಂತದ್ದು, ಮಾರುಕಟ್ಟೆ ತರಬೇತಿಯನ್ನು ಕೂಡ ನೀಡುವಂತದ್ದು ಮತ್ತು ಡಿಜಿಟಲ್ ಮಾರ್ಕೆಟ್ಗೂ ಕೂಡ ತರಬೇತಿಯನ್ನು ಕೂಡ ನೀಡ್ತಾ ಇದ್ದಾರೆ. ತರಬೇತಿ ಸಮಯದಲ್ಲಿ ಪ್ರತಿದಿನ 500 ರೂಪಾಯಿ ನೀಡುವಂತದ್ದು ಮತ್ತು 3,500 ರೂಪಾಯಿ ಗರಿಷ್ಠ ನಿಮ್ಗೆ ಬರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಸ್ನೇಹಿತರೆ, ಇಲ್ಲಿ 5% ಬಡ್ಡಿಯಲ್ಲಿ 3 ಲಕ್ಷದವರೆಗೂ ಕೂಡ ಸಾಲ ನೀಡ್ತಾ ಇದ್ದಾರೆ. ಮೊದಲನೇ ಹಂತದಲ್ಲಿ 1 ಲಕ್ಷ ಸಿಗುತ್ತದೆ ಮತ್ತು ಎರಡನೇ ಹಂತದಲ್ಲಿ 2 ಲಕ್ಷ ಸಿಗುತ್ತದೆ. ಒಟ್ಟು 3 ಲಕ್ಷ ನಿಮಗೆ ಸಿಗುವಂತದೆ. ಯಾವುದೇ ಒಂದು ಗ್ಯಾರಂಟಿ, ಒಂದು ಪ್ರೊಸೆಸಿಂಗ್ ಫೀ ಕೂಡ ಇದಕ್ಕೆ ಇಲ್ಲ. ತುಂಬಾ ಸುಲಭವಾಗಿ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು ಮತ್ತು ಇಲ್ಲಿ EMI ತುಂಬಾ ಕಡಿಮೆ ಇರುತ್ತದೆ. 1 ಲಕ್ಷದವರೆಗೂ ಕೂಡ ಸಾಲ ತಿಂಗಳಿಗೆ EMI 2,100 ರೂಪಾಯಿ ಮಾತ್ರ ಇರುತ್ತದೆ. ಪ್ರತಿಯೊಬ್ಬ ಜನರಿಗೂ ಕೂಡ ಇದು ಒಳ್ಳೆ ಅವಕಾಶವಾಗಿದೆ. ಅರ್ಜಿಯನ್ನು ಹಾಕಿ ಒಂದು ಯೋಜನೆ ಲಾಭವನ್ನು ಪಡೆದುಕೊಳ್ಳಿ. ಯಾರು ಅರ್ಜಿ ಹಾಕಬೇಕು ಅಂತ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಈ ಒಂದು ಯೋಜನೆಗೆ ಅರ್ಹತೆ ಏನಿರಬೇಕು ಅಂತ ನೋಡೋದಾದ್ರೆ, ವಯಸ್ಸು 18 ವರ್ಷ ಮೇಲ್ಪಟ್ಟಿರಬೇಕು ಮತ್ತು 18 ಸಾಂಪ್ರದಾಯಿಕ ವೃತ್ತಿಯಲ್ಲಿ ಒಂದನ್ನಾದ್ರೂ ಅವರು ಮಾಡಬೇಕು ಅಂದ್ರೆ ನಾನು ತಿಳಿಸ್ತೇನೆ. ಅದಕ್ಕೂ ಮೊದಲು ಇಲ್ಲಿ ಅರ್ಹತೆ ಏನಿದೆ ಅಂತ ನೋಡೋದಾದ್ರೆ, ಕುಟುಂಬದಲ್ಲಿ ಒಬ್ಬ ವ್ಯಕ್ತಿಗೆ ಮಾತ್ರ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಬರುತ್ತದೆ ಮತ್ತು ಸರ್ಕಾರದ ಉದ್ಯಮಿಗಳು ಅವರಾಗಿರಬಾರ್ದು ಅರ್ಜಿ ಸಲ್ಲಿಸೋರು. ಸಾಲವನ್ನು ಪಡೆಯೋರಿಗೆ ಈ ಒಂದು ಒಳ್ಳೆಯ ಅವಕಾಶವಾಗಿದೆ. ವೃತ್ತಿಯನ್ನು ನೋಡೋದಾದ್ರೆ, ಹೌದು, 18 ವೃತ್ತಿಯಲ್ಲಿ ಅವರು ಯಾವ್ದಾದ್ರು ಒಂದು ಮಾಡಬೇಕು ಅಂತ ನೋಡೋದಾದ್ರೆ ಸರ್ಕಾರಿ ನೌಕರರಾಗಿರಬಾರ್ದು ಮತ್ತು ಅವರು ಕೂಡ ಆ 18 ವೃತ್ತಿ ಯಾವುದು ಅಂತ ನೋಡೋದಾದ್ರೆ ಬಡಗಿ ಕೆಲಸ ಮಾಡುವವರು ಆಗಿರ್ಬೋದು ಮತ್ತು ಕಂಬಾರ, ಕುಂಬಾರ ಮತ್ತು ಚಿನ್ನ ಕಾಸಗ ಮತ್ತು ಚಪ್ಪಲಿ ತಯಾರಕನಿಗೂ ಕೂಡ ಈ ಒಂದು ಯೋಜನೆಯ ಲಾಭ ಸಿಗುತ್ತದೆ. ಬುಟ್ಟೆ ಹೆಣೆಯವರೆಗೂ ಕೂಡ ಅವಕಾಶ ಕಲ್ಪಿಸಲಾಗಿದೆ ಮತ್ತು ಆಟಿಕೆ ತಯಾರಿ ಮಾಡೋರ್ಗೂ ಕೂಡ ಈ ಒಂದು ಯೋಜನೆ ಸಿಗುತ್ತದೆ ಮತ್ತು ದೋಬಿ ಕೂಡ ಇದರಲ್ಲಿ ಸಿಗುತ್ತದೆ ಮತ್ತು ಮೀನುಗಾರರ ಜಾಲ ತಯಾರಕರಿಗೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ದೋಣಿ ತಯಾರಕರಿಗೂ ಕೂಡ ಈ ಒಂದು ಅವಕಾಶವಿದೆ. ಶಿಲ್ಪಿ ಕೆತ್ತನೆ ಮಾಡೋರ್ಗೂ ಕೂಡ ಈ ಒಂದು ಅವಕಾಶವಿದೆ. ಈ ಒಂದು ವೃತ್ತಿಯಲ್ಲಿ ನೀವು ಯಾವ್ದಾದ್ರೂ ಒಂದು ಕೆಲಸ ಮಾಡಿದ್ರು ನಿಮ್ಗೆ ಈ ಒಂದು ಯೋಜನೆಯ ಲಾಭ ಸಿಗುತ್ತದೆ. ಹೇಗೆ ಅರ್ಜಿ ಹಾಕಬೇಕು ಅಂತ ನೋಡೋದಾದ್ರೆ, ಪ್ರತಿಯೊಬ್ಬರು ಕಡೆಯನ್ನು ಮೊಬೈಲ್ ಇರುವಂತದ್ದು. ಆ ಒಂದು ಮೊಬೈಲ್ ಅಲ್ಲಿ ಕ್ರೋಮ್ ಅಥವಾ ಗೂಗಲ್ ಇರುತ್ತದೆ. ಅದನ್ನು ಕ್ಲಿಕ್ ಮಾಡಿದ್ರೆ PM Vishwakarma government ಇನ್ ಅಂತ ಕೂಡ ಅಲ್ಲಿ ಸರ್ಚ್ ಮಾಡಬೇಕಾಗುತ್ತದೆ. ಅದು ಕೂಡ ಕಾಣಿಸುತ್ತದೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಮೊಬೈಲ್ ನಂಬರ್ ಕೇಳುತ್ತದೆ. ಮೊಬೈಲ್ ನಂಬರ್ಗೂ ಕೂಡ OTP ಬರುತ್ತದೆ. ಅದನ್ನು ಹಾಕಿ ನಂತರ ನಿಮ್ಮ ಆಧಾರ್ ನಂಬರ್ ಕೇಳುತ್ತದೆ. ಆಧಾರ್ ನಂಬರ್ಗೆ eKYC ಆಗಿರ್ಬೇಕು, ಆದ್ರೆ ಮಾತ್ರ ಈ ಒಂದು ಯೋಜನೆ ನಿಮ್ಗೆ ಸಿಗುವಂತದ್ದು. ಮತ್ತು ನಿಮ್ಮ ಊರು ಯಾವುದು, ಗ್ರಾಮ ಯಾವುದು ಮತ್ತು ನಿಮ್ಮ ಜಿಲ್ಲೆ ಯಾವುದು ಅಂತ ಅಲ್ಲಿ ಹಾಕಬೇಕಾಗುತ್ತದೆ ಮತ್ತು ಬ್ಯಾಂಕ್ ಮಾಹಿತಿಯನ್ನು ಕೂಡ ನೀವು ತಿಳಿಸಬೇಕಾಗುತ್ತದೆ. ಇಷ್ಟು ಹಾಕಿದ ಬಳಿಕ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ 30ರಿಂದ 45 ದಿನದಲ್ಲಿ ಸ್ಥಳೀಯ ಸಮಿತಿ ಪರಿಶೀಲನೆ ನಡೆಸಿ ಅರ್ಜಿ ಒಪ್ಪಿಗೆ ಮಾಡಿ ವಿಶ್ವಕರ್ಮ ಐಡಿಯನ್ನು ಕೂಡ ನೀಡಿ ಲಾಭ ಆರಂಭವಾಗುತ್ತದೆ. ಈ ಒಂದು ಯೋಜನೆಯ ಅವಕಾಶ ನಿಮಗೆ ಕಲ್ಪಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ಳಿ. ಇಲ್ಲಿ 5% ಅಲ್ಲಿ 3 ಲಕ್ಷದವರೆಗೂ ಕೂಡ ಸಾಲ ಸಿಗ್ತಾ ಇದೆ. ಸಾಲ ಬೇಕನ್ನೋರು ಈ ಸ್ವಲ್ಪ ಬಡ್ಡಿಯಲ್ಲಿ ಕೂಡ ನಿಮ್ಗೆ ಅವಕಾಶ ಕಲ್ಪಿಸಲಾಗಿದೆ. ಎಷ್ಟೋ ಜನರಿಗೆ ಬಡ್ಡಿಯೇ ಜಾಸ್ತಿಯಾಗಿ ಹಣವೇ ಕಡಿಮೆಯಾಗಿ ಎಷ್ಟೋ ಜನರ ಒಂದು ಪ್ರಾಣವನ್ನೇ ಕಳ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಸರ್ಕಾರದಿಂದ ಈ ರೀತಿ ಹೊಸದಾಗಿ ಯೋಜನೆಯನ್ನು ಕೂಡ ಜಾರಿಗೆ ತಂದಿದ್ದಾರೆ. ಈ ಒಂದು ಯೋಜನೆಗಳನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ಕೂಡ ತಿಳಿಸ್ತಾ ಇದ್ದಾನೆ. ಈ ಒಂದು ಯೋಜನೆಯ ಪ್ರಯೋಜನ ಯಾವುದು ಅಂತ ನೋಡೋದಾದ್ರೆ, PM Vishwakarma 2025ರ ಯೋಜನೆಯಲ್ಲಿ ಇದರಿಂದ ಲಾಭ ಏನಿದೆ ಅಂತ ನೋಡೋದಾದ್ರೆ, ಮಾರುಕಟ್ಟೆ ವಿಸ್ತೀರ್ಣ ಮತ್ತು ಆದಾಯ ದುಪ್ಪಟ್ಟಾಗುವಂತದ್ದು, ಕುಟುಂಬದ ಆರ್ಥಿಕ ಸುಧಾರಣೆ ಆಗುವಂತದ್ದು ಮತ್ತು ತಮ್ಮ ಕೈಯಲ್ಲೇ ಕೆಲಸ ಮಾಡಿ ಅವರಿಗೂ ಕೂಡ ಉಳಿತಾಯವಾಗುವಂತದ್ದು. ಇದು ನಿಮ್ಮ ಜೀವನವನ್ನು ಬದಲಾಯಿಸಬಹುದಾದ ದೊಡ್ಡ ಅವಕಾಶವಾಗಿದೆ. PM Kisan ಯೋಜನೆಯ 21ನೇ ಕಂತಿನ ಹಣದ ಬಗ್ಗೆ ಕೂಡ ನಾನು ಖಚಿತವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸಿದ್ದೇನೆ. ಮತ್ತು PM Vishwakarma ಮೂಲಕ ಇಲ್ಲಿ 15,000 ಉಚಿತವಾಗಿ ಕೂಡ ನೀಡಿ ತರಬೇತಿಯನ್ನು ಕೂಡ ನೀಡಿ 5ರಿಂದ 6 ದಿನದವರೆಗೂ ಕೂಡ ತರಬೇತಿ ನೀಡಲಾಗುತ್ತದೆ ಮತ್ತು 500 ರೂಪಾಯಿಯನ್ನು ಕೂಡ ನಿಮಗೆ ನೀಡುವಂತದ್ದು. ಮತ್ತು ಸ್ನೇಹಿತರೆ, ಇಲ್ಲಿ 5% ಅಲ್ಲಿ 33 ಲಕ್ಷದವರೆಗೂ ಕೂಡ ಸಾಲವನ್ನು ತೆಗೆದುಕೊಳ್ಬಹುದು ನಿಮಗೆ ಬೇಕಿದ್ರೆ. ಈ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಇದೇ ರೀತಿ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸ್ನೇಹಿತರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಧನ್ಯವಾದಗಳು.